ನಮಸ್ತೆ ಬಂಧುಗಳೇ, ಇವತ್ತು ನಾ ತೋರಿಸ್ತಿರುವಂಥ ಈ ಚಿರೋಟಿ ರವಾ ಮಸಾಲೆ ಪೂರಿಗೆ ಒಂದೇ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಸೇರಿಸಿ ಮಾಡಿದರೆ ಈ ಪೂರಿಯ ರುಚಿ ಕೂಡ ಹೆಚ್ಚುತ್ತೆ, ಎಣ್ಣೆ ಕೂಡ ಹೀರಲ್ಲ, ಮತ್ತು ಸ್ಮೂತ್ ಆಗಿರುತ್ತೆ, ತಿನ್ನೋ ಕೂಡ ತುಂಬ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಈ ಚಿರೋಟಿ ರವಾ ಪೂರಿಯನ್ನು ಯಾವ ರೀತಿ ಮಾಡೋದು, ಏನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬರ್ರಿ. ಮೊದಲು ನೋಡ್ರಿ, ಈ ಚಿರೋಟಿ ರವಾನ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡೋನ್ರಿ. ಒಂದು 1/4 ಕೆ ಜಿಯಷ್ಟು ಸಮ ಪ್ರಮಾಣದ ಬಿಸಿ ಬಿಸಿ ನೀರನ್ನು ಹಾಕೋಬೇಕ್ರಿ. ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕ್ರಿ. ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡ್ರಿ ಅದನ್ನು, ಅಂದ್ರೆ ಅದೆಲ್ಲ ಸಾಫ್ಟ್ ಆಗತ್ತೆ ರೀ ಅದು. ಈಗ ಇದು ನೋಡ್ರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಇದನ್ನೀಗ ಮುಚ್ಚಳವನ್ನು ಮುಚ್ಚಿ ಪಕ್ಕಕ್ಕಿಡೋಣ್ರಿ. ಸ್ವಲ್ಪ ಹೊತ್ತಿನ ನಂತರ ನೋಡ್ರಿ ಮುಚ್ಚಳವನ್ನು ತೆಗೆದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟ್ ಆಗಿದೆ ಅಂತ. ನೋಡ್ರಿ, ಇದು ನಮ್ಮ ಹಿಟ್ಟು ಎಷ್ಟು ಸಾಫ್ಟ್ ಆಗೈತಿ ನೋಡ್ರಿ. ಇದ್ರೊಳಗೆ ಇವಾಗ ಸ್ವಲ್ಪ ಬೇಸಿಕ್ ಮಸಾಲಾನೇ ಆ್ಯಡ್ ಮಾಡೋಣ. ಪೆಪ್ಪರ್ ಪೌಡರ, ಜೀರಿಗೆ ಪೌಡರ, ಕಾಶ್ಮೀರ್ ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿ, ಟರ್ಮರಿಕ್, ರುಚಿಗನುಸಾರ ಉಪ್ಪು, ಧನಿಯಾ ಪೌಡರ್, ಆಲೂ ಪೇಸ್ಟ್. ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳಿದ್ನಲ್ರಿ, ಅದು ಆಲೂ, ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಆ ಕೊತ್ತಂಬರಿ ಸೋಸ್ಕೊಂಡು ತೊಳ್ಕೊಂಡು ಕಟ್ ಮಾಡಿಕೊಂಡು ಹಾಕೋರಿ, ಹಾಗೆ ಹಾಕಲಿಕ್ಕೆ ಹೋಗಬೇಡ್ರಿ. ಅದರಲ್ಲಿ ಮಣ್ಣಿತ್ತು ಅಂದ್ರೆ ನಮ್ಮದೆಲ್ಲ ನಮ್ಮ ಪೂರಿ ಮಣ್ಣು ಮಣ್ಣು ಆಗತ್ತೆ ರೀ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಯಿತು. ಅದರಲ್ಲಿ ಒಂದಿಲ್ಲ 2 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ನೀಟಾಗಿ ಎಣ್ಣೆ ನಮ್ಮ ಹಿಟ್ಟಿನಲ್ಲೆಲ್ಲ ಸೇರಬೇಕು, ಹಂಗೆ ಮಿಕ್ಸ್ ಮಾಡ್ಕೊರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಚೆನ್ನಾಗಿ ಇದ್ರೊಳಗೆ ನೋಡಿರಿ ಎಣ್ಣೆ ಎಲ್ಲ ಇದ್ರೊಳಗೆ ಸೇರ್ಬೇಕ್ರಿ, ಹಂಗೆ ಮಿಕ್ಸ್ ಮಾಡ್ಕೊರಿ. ನೋಡಿರಿ ಇಷ್ಟು ಸಾಫ್ಟಾಗೈತ್ರಿ ನಮ್ದು ಇವಾಗ. ಈಗ ಇದ್ರೊಳಗೆ ನೋಡ್ರಿ 1/4 ಕೆ ಜಿಯಷ್ಟು ಮೈದಾ ಹಾಕೊಳಕತ್ತೀನಿ ರೀ. ಇದು ಆರ್ಗ್ಯಾನಿಕ್ ಮೈದಾ ರೀ. ಇದು ಇಷ್ಟು ಕರೆಕ್ಟ್ ಆಗತ್ತೆ ರೀ. ಇದ್ರೊಳಗೆ ನೀರದು ಏನು ಹಾಕಕ್ಕೆ ಹೋಗಬೇಡ್ರಿ. ನಾವು ತೋರಿಸಿರುವಂಥ ಮೆಜರ್ಮೆಂಟ್ನಲ್ಲಿ ಮಾಡಿದ್ರಂದ್ರೆ ಪರ್ಫೆಕ್ಟಾಗಿ ಎಲ್ಲ ಮಿಕ್ಸ್ ಆಗತ್ತೆ ರೀ. ಎಲ್ಲ ನೀಟಾಗಿ ಮಿಕ್ಸ್ ಆಯಿತು. ಇದನ್ನು ಒಂದು ಸಣ್ಣ ಉಂಡಿಯಷ್ಟೇ ನಾನಿಲ್ಲೇ ಹಿಟ್ಟು ತೊಗೊಳಕತ್ತೀನಿ ರೀ. ತೊಗೊಂಡು ನೀಟಾಗಿ ಇದನ್ನ ಅಂಗೈಯೊಳಗೆ ತಿಕ್ಕಿ ಗುಂಡಕ್ಕೆ ಮಾಡಿ ಚಪ್ಪಟೆ ಮಾಡಿದ್ರಿ. ಎಲ್ಲಿ ಕ್ರ್ಯಾಕ್ಸಿಸ್ ಅನ್ನೋದೇನು ಬಿದ್ದಿಲ್ಲ ರೀ. ಈಗ ಇದು ಅಕ್ಕಿ ಹಿಟ್ಟಿನೊಳಗೆ ನಾವು ಒಂದೇ ಸಲ ಡಿಪ್ ಮಾಡ್ಬೇಕ್ರಿ. ಆ ಕಡೆ ಒಂದು ಸಲ, ಈ ಕಡೆ ಒಂದು ಸಲ ಡಿಪ್ ಮಾಡಿ ತಿಕ್ಬೇಕ್ರಿ. ಜಾಸ್ತಿ ಹಿಟ್ಟನ್ನು ಹಚ್ಚಲಿಕ್ಕೆ ಹೋಗಬೇಡ್ರಿ. ಇದು ನೋಡ್ರಿ ಒಂದು ಅಂಗೈ ಅಷ್ಟು ಅಗಲ ನಾನಿಲ್ಲೇ ತಿಕ್ಕೋತೀನಿ ರೀ. ನೋಡ್ರಿ ಇಷ್ಟು ದಪ್ಪ ತಿಕ್ಕೊಂಡ್ರೆ ಸಾಕು. ಈ ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿ ನಾವು ಎರಡೂ ಕಡೆಗೆ ನೀಟಾಗಿ ಹೊಂಬಣ್ಣ ಬರುವಂಗೆ ಕರೆದು ತೆಗೆದ್ವಿ ಅಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ರುಚಿ ರುಚಿಯಾಗಿರುವಂಥ ಚಿರೋಟಿ ರವಾ ಮಸಾಲ ಪೂರಿ ರೆಡಿ ಆಯ್ತು ರೀ. ನಮ್ಮ ಬಾಯಲ್ಲೇ ಕರಗಿ ಹೋಗುವಂಥ ತುಂಬ ರುಚಿಯಾಗಿರುವಂಥ ಪದೇ ಪದೇ ತಿನ್ನಬೇಕು ಅನಿಸುವಂಥ ಮಸಾಲೆ ಪೂರಿಯನ್ನು ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿರಿ. ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ಯಾವ ರೀತಿಯಾಗಿದೆ ಅಂತ. ವಾವ್, ಸೂಪರ್ ಆಗಿದೆ ರೀ.
ಕಟ್ ಮಾಡ್ತಾ ಇದ್ದರೆ ನೋಡಿ, ನೀವು ಗಮನಿಸ್ತಾ ಇರ್ಬೋದು, ಅಸಲು ಎಣ್ಣೆ ಅನ್ನೋದು ಏನೂ ಹೀರ್ಕೊಂಡಿಲ್ಲ. ಇದು ತುಂಬ ಸರಿಯಾಗಿ ಬಂದಿದೆ. ಯಾರಿಗೆಲ್ಲ ಈ ಪೂರಿ ನೋಡಿದ ತಕ್ಷಣವೇ ಮಾಡಬೇಕು ಅನ್ನಿಸ್ತು, ಮೌತ್ ವಾಟ್ರಿಂಗ್ ಯಾರಿಗೆಲ್ಲ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಇದಕ್ಕೆ ಚಟ್ನಿ ಪಲ್ಯ ಏನೂ ಬೇಡ ರೀ, ಎಲ್ಲ ತುಂಬ ಕರೆಕ್ಟಾಗಿ ಸರಿ ಹೊಂದಿದೆ ರೀ, ಸೂಪರ್ ಆಗಿದೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. Thanks for watching. Bye.